ಹಿಮಾಲಯದಲ್ಲಿ ಭಸ್ಮಾಸುರ ಎಂಬ ರಾಕ್ಷಸನಿದ್ದನು. ಅವನು ಶಿವನನ್ನು ಮೆಚ್ಚಿಸಲು ಹಲವಾರು ವರ್ಷಗಳ ಕಾಲ ಧ್ಯಾನ ಮಾಡುತ್ತಿದ್ದನು. ಅವನ ಭಕ್ತಿಯಿಂದ ಸಂತುಷ್ಟನಾದ ಶಿವನು ಅವನ ಮುಂದೆ ಪ್ರತ್ಯಕ್ಷನಾದನು ಮತ್ತು ವರವನ್ನು ಕೇಳುವಂತೆ ಹೇಳುತ್ತಾನೆ. ಬುದ್ಧಿವಂತ ಭಸ್ಮಾಸುರನು, ಸ್ವಾಮಿ, ನಾನು ನನ್ನ ಬಲಗೈಯಿಂದ ಮುಟ್ಟುವ ಎಲ್ಲಾ ವಸ್ತುವು ತಕ್ಷಣವೇ ಬೂದಿಯಾಗುವ ವರವನ್ನು ನನಗೆ ನೀಡು ಎಂದು ವರವನ್ನು ಬೇಡುತ್ತಾನೆ. ರಾಕ್ಷಸನ ದುಷ್ಟ ಉದ್ದೇಶಗಳನ್ನು ಅರಿತುಕೊಳ್ಳದೆ ಶಿವನು ವರವನ್ನು ನೀಡುತ್ತಾನೆ. ಭಸ್ಮಾಸುರನು ಭಗವಂತನ ಮೇಲೆ ವರವನ್ನು ಪರೀಕ್ಷಿಸಲು, ಶಿವನನ್ನು ಬೂದಿಯಾಗಿ ಪರಿವರ್ತಿಸಲು ಮತ್ತು ಪರಮಶಕ್ತಿಯನ್ನು ಪಡೆಯಲು ಉದ್ದೇಶಿಸುತ್ತಾನೆ. ಅವನು ಶಿವನನ್ನು ಬೆನ್ನಟ್ಟುತ್ತಿದ್ದಾಗ ಭಗವಾನ್ ವಿಷ್ಣುವು ಶಿವನನ್ನು ರಾಕ್ಷಸನಿಂದ ರಕ್ಷಿಸಲು ನಿರ್ಧರಿಸುತ್ತಾನೆ. ವಿಷ್ಣು ಮೋಹಿನಿ ಎಂಬ ಸುಂದರ ಮಹಿಳೆಯಾಗಿ ಬದಲಾಗುತ್ತಾನೆ ಮತ್ತು ಭಸ್ಮಾಸುರನ ಮುಂದೆ ಕಾಣಿಸಿಕೊಳ್ಳುತ್ತಾನೆ. ಅವಳ ಮೋಡಿ ಮಾಡುವ ಸೌಂದರ್ಯವು ಅವನನ್ನು ಅವಳಿಗೆ ಬೀಳುವಂತೆ ಮಾಡುತ್ತದೆ. ಮೋಹಿನಿ ಭಸ್ಮಾಸುರನಲ್ಲಿ, ನೀನು ತನ್ನಂತೆ ಕುಣಿದು ತನ್ನನ್ನು ಸೋಲಿಸಿದರೆ ನಾನು ನಿನ್ನನ್ನು ಮದುವೆಯಾಗುವುದಾಗಿ ಹೇಳುತ್ತಾಳೆ. ಭಸ್ಮಾಸುರನು ಒಪ್ಪುತ್ತಾನೆ ಮತ್ತು ಮೋಹಿನಿಯ ಪ್ರತಿ ಹೆಜ್ಜೆಯನ್ನು ಅನುಸರಿಸುತ್ತಾನೆ. ಅವನ ಆತ್ಮವಿಶ್ವಾಸ ಹೆಚ್ಚುತ್ತಲೇ ಹೋದಂತೆ ಮೋಹಿನಿ ತನ್ನ ಬಲಗೈಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಹೆಜ್ಜೆ ಹಾಕುತ್ತಾಳೆ. ಅತಿಯಾದ ಆತ್ಮವಿಶ್ವಾಸದ ರಾಕ್ಷಸನು ತನ್ನ ವರವನ್ನು ಮರೆತು ತನ್ನ ಬಲಗೈಯನ್ನು ಅವನ ತಲೆಯ ಮೇಲೆ ಇಡುತ್ತಾನೆ. ತಕ್ಷಣವೇ ಅವನು ಬೂದಿಯಾಗಿ ಬದಲಾಗುತ್ತಾನೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.